ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಒಂದು ಸುಂದರವಾದ ಪ್ಯಾಚ್ ವರ್ಕ್ ಬ್ಯಾಗ್ ಹೊಲಿಯೋದ ಹೇಗಂತ ತೋರಿಸ್ಕೊಡ್ತೇನೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಒಂದು ಕಡೆ ಒಂದು ಥರ ಡಿಸೈನ್ ಮಾಡಿದ್ದೀನಿ, ನನ್ನ ಕಡೆ ಇನ್ನೊಂದು ಥರದ್ದು. ಇದು ತುಂಬ ಸ್ಪೇಸಿಯಸ್ ಆಗಿದೆ ನೋಡಿ. ಇನ್ಸೈಡು ಒಂದು ಪಾಕೆಟ್ ಇಟ್ಟಿದ್ದೀನಿ, ಮೊಬೈಲು ದುಡ್ಡು ಎಲ್ಲ ಇಟ್ಕೋಬೋದು. ನೋಡಿ ಡೆಮೋಗೋಸ್ಕರ ನಾನು ದುಡ್ಡಿಟ್ಟು ತೋರಿಸ್ತೇನೆ. ಒಂದು ಕಡೆ ದುಡ್ಡಿಟ್ಟೆ, ಬಾಕಿ ಬುಕ್ಕು, ಮೊಬೈಲು, ನೀನು ಕರ್ಚಿಪ್ಪು ಏನು ಬೇಕಾದರೂ ಇಟ್ಕೋಬೋದು. ತುಂಬ ಸ್ಪೇಸಿಯಸ್ ಆಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೊಲಿದು ಯಾರಿಗಾದ್ರು ಗಿಫ್ಟ್ ಕೊಡ್ಬೋದು. ಇದು ನಾವು ವೇಸ್ಟಿಂದ ಮಾಡಿದ್ದು ಅಂತ ಗೊತ್ತೇ ಆಗೋದಿಲ್ಲ. ಹಾಗಾದರೆ ಇದು ಹೊಲಿಯೋದು ಹೇಗಂತ ನೋಡ್ಕೊಬರೋಣವಾ. ನೋಡಿ, ಇದಕ್ಕೆ ಅಂತ ನಾನು ಹೊಲಿಗೆ ವೇಸ್ಟ ಹೀಗೆ ತೊಗೊಂಡು ಅದ್ರ ಮೇಲೆ ಒಂದು ವಿಕ್ಸು ಅಥವಾ ಏನಾದರೂ ಡಬ್ಬ ಇದು ಮುಚ್ಚಳ ಇಟ್ಕೋಬೋದು, ಅದು ಗುರ್ತು ಹಾಕ್ಕೊಂಡು ಹೀಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದಿಷ್ಟು ಪೀಸ್ಗಳನ್ನು ಮೂರು ಮೂರು ಪೀಸ್ಗಳನ್ನು ಕೂಡಿಸಿ ಪಿನಪ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ತೆಳುವ ಬಟ್ಟೆ ಸ್ವಲ್ಪ ದಪ್ಪ ಇದ್ದರೆ ಚೆಂದ ಕಾಣಿಸುತ್ತೆ ಅಂತ. ಇದೆ ನೋಡಿ, ಇದೆ ಈ ಥರ ವೇಸ್ಟ್ ಪೀಸೆಲ್ಲ ಉಪಯೋಗಿಸಿ ಇನ್ನೊಮ್ಮೆ ತೋರಿಸ್ತೀನಿ ನೋಡಿ. ಹೀಗೆ ಇಟ್ಕೊಂಡು ಕಟ್ ಮಾಡಿ ತೆಕ್ಕೊಂಡಿದ್ದೀನಿ ಇದನ್ನೆಲ್ಲ. ಆಮೇಲೆ ನಾನು ಒಂದು ಬಟ್ಟೆ ತೊಗೊಂಡು ಮೇನ್ ಫ್ಯಾಬ್ರಿಕ ಅದಕ್ಕೆ ಕ್ಯಾನ್ವಾಸ್ ಜಾಯಿನ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಹೀಗೆ ಅರೇಂಜ್ ಮಾಡಿ ಪಿನಪ್ ಮಾಡಿ ಇಟ್ಕೊಳ್ತೀನಿ ಎಲ್ಲ ನೋಡಿ ಹೀಗೆ. ಆಮೇಲೆ ಸುತ್ತಲೂ ನಾನು ಹೊಲಿಗೆ ಹಾಕ್ತೀನಿ. ನಾನು ಜಿಗ್ ಜಾಗ್ ಸ್ಟಿಚ್ ಮಾಡ್ತೀನಿ, ಸಾದಾ ಮಿಷನ್ನಿಂದನೂ ಪ್ಲೇನ್ ಸ್ಟಿಚ್ ಕೂಡ ಹಾಕ್ಬೋದು. ಹೀಗೆ ನೋಡಿ, ಅದು ಪಿನ್ಗಳನ್ನು ಮೊದಲೇನು ಜೋಡಿಸಿಟ್ಕೊಂಡೆ ಅದು ತೆಗೆದು ಈಗ ಬಟ್ಟೆ ಮೇಲೆ ಅದರೆಲ್ಲ ಜಾಯಿನ್ ಮಾಡ್ಕೊತೀನಿ. ಇದರ ಬಟ್ಟೆ ಉದ್ದ 17 ಇಂಚಿದೆ, ಅಗಲ 13 ಇಂಚಿದೆ. ಬೇಕಾದ ಸೈಜಿಗೆ ನಾವು ಹೊಲ್ಕೋಬೋದು. ಹೀಗೆ ಸುತ್ತಲೂ ಈಗ ಹೊಲ್ಕೊಂಡು ಬರ್ತೀನಿ ನಾನು. ಇದು ಸ್ವಲ್ಪ ಟೈಮ್ ತಗೊಳುತ್ತೆ, ಆದರೂ ನೋಡಿ ಎಷ್ಟು ನೀಟಾಗಿ ಬಂದಿದೆ. ನಾನು ಒಂದು ಕಡೆ ಒಂಥರ ಡಿಸೈನ್ ಮಾಡಿದೆ, ಒಂದು ಕಡೆ ಒಂಥರ ಅರೇಂಜ್ ಮಾಡಿ ಹೊಲಿದೆ. ಇದು ನೋಡಿ, ಬ್ಯಾಗಿನ ಒಂದು ಕಡೆ ಒಂದು ಟೈಪ್, ಒಂದು ಮಗಲಿಗೆ ಒಂಥರ ಬರುತ್ತೆ. ಇದಕ್ಕೆ ನಾನು ಒಂದು ಅದೇ ಅಳತೆದ ಲೈನಿಂಗ್ ತೊಗೊಂಡಿದ್ದೀನಿ. ಲೈನಿಂಗ್ ಮೇಲೆ ಇನ್ಸೈಡ್ ಪಾಕೆಟ್ ಮಾಡಲಿಕ್ಕೆ ನೋಡಿ ಡಬಲ್ನಲ್ಲಿ ಒಂದು ಬಟ್ಟೆ ತೊಗೊಂಡಿದ್ದೀನಿ. ಬಟ್ಟೆ ಉದ್ದ ಇದು 3/4 ಇಂಚಿದೆ, ಅಗಲ 10 ಇಂಚಿದೆ. ಹಾಗೆ ಇನ್ನೊಂದು ಚಿಕ್ಕ ಪೀಸ್ ತೊಗೊಂಡಿದ್ದೀನಿ. ಅದ್ರ ಮಧ್ಯೆ ಜಿಪ್ ಇಟ್ಟು, ಜಿಪ್ಪು 7.5 ಇಂಚಿನ ತೊಗೊಂಡಿದ್ದೀನಿ. ಜಿಪ್ಪಿನ ಸೈಡಿಗೆ ನೋಡಿ ಒಂಚೂರು ಹೀಗೆ ಬಟ್ಟೆ ಇದು ಜಾಯಿನ್ ಮಾಡಿ ಇದು ಕೂಡಿಸ್ಕೋತೀನಿ. ಹಾಗೆ ಬೆಲ್ಟ್ ಮಾಡಲಿಕ್ಕೆ ಒಂದು 17 ಇಂಚು ಉದ್ದದ್ದು 4.5 ಇಂಚ್ ಅಗಲಿಂದ ಬಟ್ಟೆ ತೊಗೊಂಡಿದ್ದೀನಿ. ಅದ್ರ ಮೇಲೆ ಚಂದಕ್ಕಂತ ಇನ್ನೊಂದು ಸಾರಿ ಬಾರ್ಡ್ರ್ ಇದು ತೊಗೊಂಡಿದ್ದೀನಿ. ಅದು ನೋಡಿ ಯೂಸ್ವಲಿ ಹೀಗೆ ಮಡಚಿ ನಾ ಹೇಗೆ ಬೆಲ್ಟ್ ಹೊಲಿತೀನಿ ಹಾಗೆ ರೆಡಿ ಮಾಡ್ಕೊಬರ್ತೀನಿ. ಹಾಗೆ ಜಿಪ್ಪು ಇನ್ಸೈಡ್ ಪಾಕೆಟು ರೆಡಿ ಮಾಡ್ಕೊಬರ್ತೀನಿ. ನೋಡಿ ಹೊಲ್ದಿದ್ದಾಯಿತು, 1 ಇಂಚು ಅಗಲದ್ದು ಬೆಲ್ಟ್ ಆಯಿತು. ಹಾಗೆ ಇನ್ಸೈಡ್ ಪಾಕೆಟು ಹೊಲ್ಕೊಂಬಂದೆ. ಇದು ಎರಡರದ್ದು ಮಿಡ್ಲು ಪಾಯಿಂಟ್ ತೆಕ್ಕೊಂಡು ಅದು ನಾನು ಸರಿ ಇಟ್ಟು ಹೊಲ್ಕೊಂಡು ಬಂದೆ. ಈಗ ಇನ್ಸೈಡ್ ಪಾಕೆಟ್ ಏನು ಮಾಡಲಿಕ್ಕೆ ಅದು ಸರಿ ಮಧ್ಯವಾಗಿ ಗುರ್ತು ಹಾಕ್ಕೋತೀನಿ ನೋಡಿ, ನಾಚಿಸ್ ಮಾಡಿಕೊಂಡು. ಹಾಗೆ ಲೈನಿಂಗ್ ಬಟ್ಟೆನೂ ಮಧ್ಯ ಹೀಗೆ ಮಡಚಿ ನಾಚೀಸ್ ಹಾಕ್ಕೊಂಡು ಗುರ್ತ ಹಾಕ್ಕೊಳ್ತೀನಿ. ಹಾಗೆ ಅಗಲದಲ್ಲೂ ಸರಿಯಾಗಿ ಅದ್ರ ಮಡಚಿ ಮಿಡ್ಲ್ ಪಾಯಿಂಟ್ ತೆಕ್ಕೊಳ್ತೀನಿ. ಮಿಡ್ಲ್ ಪಾಯಿಂಟ್ ತೆಕ್ಕೊಂಡು ಒಂದು ಮಗ್ಲಿಗೆ ಮಿಡ್ಲ್ ಪಾಯಿಂಟಿಂದ ನೋಡಿ ಒಂದು ಮಗ್ಲಿಗೆ ಮೇಲೆ 1 ಇಂಚು ಗ್ಯಾಪ್ ಇಟ್ಟು ಅಲ್ಲಿ ಪಾಕೆಟ ಸರಿಯಾಗಿ ಗುರ್ತ ಹಾಕ್ಕೊಂಡಿದ್ದು ಒಂದಕ್ಕೊಂದು ಜಾಯಿನ್ ಆಗುವಂಗೆ ಇಟ್ಕೊಂಡು ಪಿನಪ್ ಮಾಡ್ಕೊಳ್ತೀನಿ. ಪಿನಪ್ ಮಾಡಿಕೊಂಡು ಸುತ್ತಲೂ ಸ್ವಲ್ಪ ಮಡಚಿ ಹೊಲ್ಕೊಂಡು ಬರ್ತೀನಿ. ನೋಡಿ, ಇದೇ ಥರ ಹೀಗೆ ನಾಲ್ಕು ಕಡೆ ಮಡಚಿ ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಇನ್ನರ್ ಪಾಕೆಟ್ ರೆಡಿ ಆಯಿತು. ಈಗ ಲೈನಿಂಗ ಸ್ಟ್ರೇಟ್ ಇಟ್ಟು ಅದ್ರ ಮೇಲೆ ಮೇನ್ ಫ್ಯಾಬ್ರಿಕ್ ಉಲ್ಟಾ ಇಟ್ಟು ಎರಡು ಕಡೆ ಸ್ಟಿಚ್ ಹಾಕೋ ಬರ್ತೀನಿ ಸೈಡಿಗೆ. ನೋಡಿ, ಸೈಡಿಗೆ ಸ್ಟಿಚ್ ಹಾಕಿದ್ದಾಯಿತು. ಈಗ ಎಕ್ಸ್ಟ್ರಾ ಇರೋ ಲೈನಿಂಗೆಲ್ಲ ಕಟ್ ಮಾಡಿ ತೆಕ್ಕೊಳ್ತೀನಿ. ಹಾಗೆ ಬಟ್ಟೆನ ಸೀದಾ ಮಾಡ್ಕೊಳ್ತೀನಿ. ನೋಡಿ, ಸೀದಾ ಮಾಡಿದ್ದಾಯಿತು, ಎಲ್ಲ ನೀಟ್ ಮಾಡಿಕೊಂಡೆ. ಈಗ ನಾಲ್ಕು ಕಡೆ ಪ್ರೆಸ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಪ್ರೆಸ್ ಸ್ಟಿಚ್ ಹಾಕಿದ್ದಾಯಿತು. ಈಗ ಮೇಲ್ಗಡೆ ಒಂಚೂರು ಲೈನಿಂಗ್ ಬಟ್ಟೆ ಹೆಚ್ಚಿದೆಯಲ್ಲ, ಅದ್ರ ಕಟ್ ಮಾಡಿ ತೆಕ್ಕೊಳ್ತೀನಿ. ಈಗ ಬೆಲ್ಟ್ ಕುಡಿಸ್ಲಿಕ್ಕೆ ಮಿಡ್ಲು ಪಾಯಿಂಟ್ ತೆಕ್ಕೊಂಡು ಮಿಡ್ಲು ಪಾಯಿಂಟಿನ ಸೈಡಿಗೆ 2.5 ಇಂಚು 2.5 ಇಂಚಿಗೆ ಗುರ್ತು ಹಾಕ್ಕೋತೀನಿ. ಎರಡೂ ಮಗಲಿಗೆ ಹೀಗೆ ಗುರ್ತು ಹಾಕ್ಕೊಂಡು ನೋಡಿ ಬೆಲ್ಟ ಈ ಥರ ಇಟ್ಟು 3-4 ಸ್ಟಿಚ್ ಹಾಕಿ ಜೋಡಿಸ್ಕೊಬರ್ತೀನಿ. ಹಾಗೆ ಬೆಲ್ಟ್ ಜೋಡಿಸ್ದವಳು ಅದ್ರ ಮೇಲೆ ನೋಡಿ ಬಟ್ಟೆ ಉಲ್ಟಾ ಕಡೆ ಇಟ್ಟು ಪೈಪಿಂಗ್ ಜಾಯಿನ್ ಮಾಡ್ಕೊಬರ್ತೀನಿ. ನೋಡಿ, ಪೈಪಿಂಗು ಹೊಲ್ದಿದ್ದಾಯಿತು, ಬೆಲ್ಟು ಕೂಡಿಸಿದ್ದಾಯಿತು. ಈಗ ಜಿಪ್ಪು ತೊಗೊಂಡು ಅದರ ಎರಡು ಭಾಗ ಮಾಡಿಕೊಂಡು ಒಂದು ಏನು ಪೈಪಿಂಗ್ ಕುಡಿಸಿದ್ದೀನಲ್ಲ ಅಲ್ಲಿ ಒಂದು ಕಡೆ ಒಂದು ಭಾಗ, ಇನ್ನೊಂದು ಕಡೆ ಇನ್ನೊಂದು ಭಾಗ ಇಟ್ಟು ಹೊಲಿಗೆ ಹಾಕ್ಕೊಬರ್ತೀನಿ. ನೋಡಿ, ಜಿಪ್ಪ ಜಾಯಿನ್ ಮಾಡ್ಕೊಬಂದೆ. ಈಗ ರನ್ನರ್ ಹಾಕ್ತೀನಿ. ರನ್ನರ್ ಹಾಕೋ ವಿಡಿಯೋ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ, ನೋಡದೇ ಇದ್ದವ್ರು ನೋಡ್ಕೊಳ್ಳಿ. ಈಗ ನೋಡಿ, ಒಂದು ಸರಿ ರನ್ನರ್ ಹಾಕೋ ತೆಕ್ಕೊಂಡು ಇನ್ನೊಂಚೂರು ಓಪನ್ ಮಾಡಿಕೊಂಡು ಮತ್ತೆ ರೀಇನ್ಸರ್ಟ್ ಮಾಡ್ತೀನಿ. ನೋಡಿ, ಈಗ ಸೈಡ್ಗಳನ್ನು ಎರಡೆರಡು ಸ್ಟಿಚ್ ಹಾಕಿ ಜೋಡಿಸ್ಕೊಬರ್ತೀನಿ. ನೋಡಿ, ಸ್ಟಿಚ್ ಹಾಕಿದ್ದಾಯಿತು. ಈಗ ಜಿಪ್ ಓಪನ್ ಮಾಡಿಕೊಂಡು ನಾನು ನೋಡಿ ಕೆಳಗಡೆ ಕಾರ್ನರ್ ಸ್ವಲ್ಪ ಹೀಗೆ ಓಪನ್ ಮಾಡಿಕೊಂಡು ಅದು ಬೇಸ್ ಮಾಡಲಿಕ್ಕೆ ಅಂತ ನೋಡಿ ಈಗ ನೀಟಾಗಿ ನಮ್ಗೆ ತ್ರಿಕೋನಾಕಾರ ಸಿಗುತ್ತೆ. ಅದಕ್ಕೆ ಮೂಲೆಯಿಂದ 1 ಇಂಚಿಗೆ ಹೀಗೆ ಗುರ್ತು ಹಾಕ್ಕೊಂಡು ಅಲ್ಲಿ ಗೆರೆ ಹೊಡ್ಕೋತೀನಿ. ಎರಡೂ ಸೈಡು ಹೀಗೆ ಮಾಡಿಕೊಂಡು ಗುರ್ತು ಹಾಕ್ಕೊಂಡು ಹೊಲಿಗೆ ಹಾಕ್ಕೊಂಬರ್ತೀನಿ. ನೋಡಿ, ಹೊಲ್ದಿದ್ದಾಯಿತು, ಬೇಸ್ ರೆಡಿ ಆಯಿತು. ಈಗ ಅದು ಹೊಲಿಯಿಂದ ಒಂದು 1/4 ಇಂಚಿಗೆ ಅದು ಕಟ್ ಮಾಡಿ ತೆಗಿತೀನಿ. ಅದಕ್ಕೆ ನಾವು ಜಿಗ್ಜಾಗ್ ಸ್ಟಿಚ್ಚರು ಹಾಕ್ಬೋದು, ಇಲ್ಲ ಈ ಥರ ನೋಡಿ ಪೈಪಿಂಗಾರು ಕೊಟ್ಟು ಫಿನಿಶ್ ಮಾಡ್ಬೋದು. ಈಗ ಬ್ಯಾಗ್ ರೆಡಿ ಆಯಿತು. ಅದನ್ನು ಸೀದಾ ಮಾಡ್ತೀನಿ. ಸೀದಾ ಮಾಡಿ ಎಲ್ಲ ಕೈ ತೋರಿಸಿ ನೀಟಾಗಿ ಮಾಡ್ಕೋತೀನಿ. ನೋಡಿ, ಎಷ್ಟು ಚೆಂದ ಬ್ಯಾಗು ರೆಡಿ ಆಯಿತು. ತುಂಬ ಸ್ಪೇಸಿಯಸ್ ಆಗಿದೆ. ಇನ್ನರ್ ಪಾಕೆಟು ನೀಟಾಗಿ ಬಂದಿದೆ.
ಒಂದು ಮಗ್ಲಿಗೆ ಒಂದು ಡಿಸೈನು ನೋಡಿ, ಒಂದು ಮಗ್ಲಿಗೆ ಒಂದು. ನೀವು ಬೇಕಾದ ರೀತಿ ಅರೇಂಜ್ ಮಾಡಿ ಈಗ ಹೊಲ್ಕೋಬೋದು. ನಾನು ಈ ಥರ ಡಿಸೈನ್ ಮಾಡಿದೆ ನೋಡಿ. ಇದು ಫೈನಲ್ಲು ಉದ್ದ 8.5 ಇಂಚಿದೆ, ಅಗಲ 11 ಇಂಚಿದೆ ನೋಡಿ. ನಾನು ಡೆಮೋಗೋಸ್ಕರ ಎಲ್ಲ ಇಟ್ಟು ತೋರಿಸ್ತೀನಿ. ಎಷ್ಟು ನೀಟಾಗಿ ಬಂದಿದೆ. ನೀವು ಸ್ವಂತ ಹೊಲ್ಕೋಬೋದು, ಇಲ್ಲ ಯಾರಿಗಾದರೂ ಹೊಲಿದು ಗಿಫ್ಟ್ ಕೊಡ್ಬೋದು. ನೋಡಿ, ಕಸದಿಂದ ರಸ ಎಷ್ಟು ಬೇಗ ರೆಡಿ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.